ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಬಂದಿದ್ದೀವಿ ಮದ್ದೂರು ತಾಲೂಕಿನ ಹನುಮಂತ ನಗರದಲ್ಲಿ ನಡೀತಾ ಇರ್ತಕ್ಕಂಥ ಶ್ರೀ ಆತ್ಮಲಿಂಗೇಶ್ವರ ದನಗಳ ಜಾತ್ರೆ. ಈ ಒಂದು ದನಗಳ ಜಾತ್ರೆ ಆ, ದಿನಾಂಕ ಹದಿನಾಲ್ಕರಿಂದ ಶುರುವಾಗುತ್ತೆ ಅಂತ ಹೇಳಿದರು. ಸದ್ಯಕ್ಕೆ ರಾಸುಗಳೆಲ್ಲ ಬರ್ತಾ ಇದೆ. ಸೊ ಇದನ್ನ ಹೋಗೋಣ, ರಾಸುಗಳ ಬಗ್ಗೆ ಪರಿಚಯನ ಕೂಡ ನಾನು ಮಾಡಿಕೊಡ್ತೀನಿ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಪವನ್ ಅಂತ.
ಪವನ್, ಎಲ್ಲಿಂದ ಬರ್ತಾ ಇರೋದು?
ಸರ್, ಗೌಡನದೊಡ್ಡಿ.
ಎಲ್ಲಿ ಬರುತ್ತೆ?
ಸರ್, ಇದು ಹನುಮಂತ ನಗರದ ಪಕ್ಕ ನಾಲ್ಕು ಕಿಲೋಮೀಟ್ರು.
ಹನುಮಂತ ನಗರದಿಂದ ನಾಲ್ಕು ಕಿಲೋಮೀಟರ್, ಮದ್ದೂರು ತಾಲೂಕಾ.
ಹಾಂ ಹಾಂ ಮದ್ದೂರು ತಾಲೂಕು ಸಿ ಎಕೆರೆ.
ಸರ್, ಏನು ಅನಿಸ್ತದೆ ನಿಮಗೆ ಜಾತ್ರೆ?
ಸರ್, ಜಾತ್ರೆ ಏನು ಸಂತೋಷವಾಗೈತೆ, ಅನುಕೂಲಿಸ್ತಾ ಐತೆ.
ಹಾಂ, ಎಲ್ಲ ಅನುಕೂಲ ಎಲ್ಲ ಇದೆಯಾ?
ಹಾಂ, ಎಲ್ಲ ನೀವು ಸರ್, ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಐತೆ.
ಏನೇನು ಅನುಕೂಲ ಇದೆ? ಹಾಂ, ಪ್ರೈಸ್ ಏನಾದರೂ ಇದೆಯಾ ಇಲ್ಲಿ?
ಹಾಂ, ಪ್ರೈಸ್ ಐತೆ.
ಪ್ರೈಸ್ ಇದೆಯಾ?
ಹಾಂ.
ಇದು ಮಾರಾಟಕ್ಕೆ ಬಂದಿರೋದಾ ಇಲ್ಲ ಪ್ರದರ್ಶನಕ್ಕೆ ಬಂದಿರೋದಾ?
ಸರ್, ಮಾರಾಟ ಪ್ರದರ್ಶನಕ್ಕೆ ಎರಡಕ್ಕೂ ಬಂದಿದ್ದೀವಿ
ಎರಡಕ್ಕೂ ಬಂದಿರೋದಾ? ಏನೆಲ್ಲಾಗಿದೆ ಇದಕ್ಕೆ?
ಸರ್. ಕಡೆಯಲ್ಲೂ.
ಕಡೆ ಎಲ್ಲ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಹಾಂ, ಕೆಲಸ ಎಲ್ಲ ಮಾಡ್ತೀವಿ. ಕಬ್ಬು ಗಾಡಿ, ಉಳು ಗಾಡಿ.
ಎಲ್ಲ ಎಲ್ಲ ಮಾಡ್ತಾ ಇದ್ದೀರಾ?
ಹಾಂ.
ನಿಮ್ಮ ಕಡೆ ಎಲ್ಲ ಕಬ್ಬಿನ ಗಾಡಿನ ಜಾಸ್ತಿ?
ಹಾಂ ಸರ್, ಕಬ್ಬು ಗಾಡಿ.
ಓಕೆ, ಏನು ಹೇಳ್ತಿದ್ದೀರಾ ರೇಟ್ ಇದಕ್ಕೆ?
ಸರ್, ಒಂದೂವರೆ ಹೇಳ್ತಿದ್ದೀವಿ.
ಒಂದೂವರೆ ಹೇಳ್ತಾ ಇದ್ದೀರಾ? ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು?
ಸರ್, ಒಂದೊಂದು ನಲ್ವತ್ತೈದು.
ಒಂದು ನಲ್ವತ್ತೈದು. ಬಂದು ಏನಾದ್ರು ಕೇಳ್ತಾ ಇದ್ರಲ್ಲ? ಇವತ್ತೇ ಫಸ್ಟ್ ಬಂದಿರೋದು ನೀವು?
ಸರ್, ಇವತ್ತೇ ಫಸ್ಟು.
ಇವತ್ತೇ ಫಸ್ಟ್ ಬಂದಿರೋದಾ?
ಹಾಂ
ಜನಗಳೆಲ್ಲ ಬರ್ತಾ ಇದ್ದೀರಾ?
ಸರ್, ಇವಾಗಲೇ ಜಾತ್ರೆಗೆ ಇವಾಗ ಸ್ಟಾರ್ಟ್ ಆಗಿರೋದು.
ಇವಾಗಿನಿಂದ ಸ್ಟಾರ್ಟ್ ಆಗಿರೋದು. ನಿಮಗೆ ಒಟ್ಟಲ್ಲಿ ಖುಷಿಯಾಗಿದೆಯಾ ಹತ್ರ ಜಾತ್ರೆ ಅಂತ?
ಹಾಂ, ಖುಷಿ ಆಗೈತೆ. ಹಾಂ ಸರ್.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Eight seven nine two three one two one one two.
ಹ್ಞೂ ಹ್ಞೂ Okay, thank you sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಬೊಮ್ಮೇಗೌಡ ಅಂತ.
ಬೊಮ್ಮೇಗೌಡರು ಎಲ್ಲಿಂದ ಬರ್ತಾ ಇದ್ದೀರಾ?
ಸೆಟ್ಟಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ, ಚಿಕ್ಕಸಗರ ಹೋಬಳಿ.
ಶೆಟ್ಟಳ್ಳಿ. ಯಾವ ತಾಲೂಕು ಬರುತ್ತೆ? ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ. ಓಕೆ, ಈಗ ಹನುಮನ್ ನಗರದಲ್ಲಿ ಜಾತ್ರೆ ನಡೀತದೆ, ಏನನ್ಸುತ್ತೆ ನಿಮಗೆ?
ಜಾತ್ರೆ ಖುಷಿ ಅನ್ಸುತ್ತೆ.
ಖುಷಿ ಅನ್ಸುತ್ತಾ?
ಹ್ಞೂ
ಎಷ್ಟು ಜೊತೆ ರಾಸುಗಳನ್ನ ನೀವು ಕರ್ಕೊಂಡು ಬಂದಿದ್ರಿ?
ಐದು ಜೊತೆ
ಐದು ಜೊತೆ. ಎಲ್ಲ ನಿಮ್ದೇನಾ?
ಎಲ್ಲ ನಮ್ಮದು.
ಎಲ್ಲ ನಿಮ್ಮದೇ. ಸೊ ಈಗ ಈ ಒಂದು ಜಾತ್ರೆನಲ್ಲಿ ನಿಮಗೆ ದನ ಕಟ್ಟಬೇಕು ಮತ್ತೆ ಪ್ರದರ್ಶನ ಮಾಡಬೇಕು ಅಂತ ಏನು ಕನ್ಸುತ್ತೆ?
ನಾವು ಇದರಲ್ಲೇ ಇರೋದು, ಇದೇ ಮಾಡಬೇಕು, ಇದರಲ್ಲೇ ಖುಷಿ ಸಿಗೋದು ನಮಗೆ.
ಇದರಲ್ಲೇ ಖುಷಿ ಸಿಗೋದು.
ಹ್ಞೂ ನಾವು ಇದೇ ಮಾಡೋದು.
ಓಕೆ, ಅಂದರೆ ಎಲ್ಲ ನಿಮ್ಮಲ್ಲಿ ಶೋಕಿ ಇತ್ತಾ ಇಲ್ಲ ಕೆಲಸ ಇತ್ತಾ?
ಶೋಕಿ ಎತ್ತನೂ ಅದೇ, ಕೆಲಸ ಎತ್ತನೂ ಅದೇ.
ಕೆಲಸ ಇತ್ತು ಇದೆ.
ಹ್ಞೂ
ಸೊ ಈಗ ಈ ಒಂದು ರಾಸು ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಇದು ಈಗ ಕಡೆ ಬಿದ್ದವೆ.
ಈ ಕಡೆ ಬಿದ್ದಿದ್ಯಾ?
ಹ್ಞೂ ಕಬ್ಬು, ಉಳುಮೆ, ಮುಳ್ಳು ಎಲ್ಲ ಕೆಲಸನೂ ಮಾಡ್ತೀವಿ ಮೇಡಮ್.
ಇದರಲ್ಲೆಲ್ಲ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ? ಹಾಂ, ಎಲ್ಲ ಎಲ್ಲ ಇದು ಮಾಡ್ತೀರಾ?
ಹಾಂ,
ಕಬ್ಬು ಅಂದರೆ ಎಷ್ಟು ಟನ್ ಮ್ಯಾಕ್ಸಿಮಮ್ ಹೊಡೆದಿರ್ಬೋದು ಸರ್ ಇದರಲ್ಲಿ?
ಮ್ಯಾಕ್ಸಿಮಮ್ ರೋಡಲ್ಲಿ ಐದು ಟನ್ ಗಂಟು ತುಂಬೋದು, ಗದ್ದೆ ಒಳಗೆ ಒಂದು ಎರಡು ಟನ್, ಎರಡುವರೆ ಟನ್ ತುಂಬೋದು.
ಹಾಂ, ಒಟ್ಟಿನಲ್ಲೆಲ್ಲ ಚೆನ್ನಾಗಿ ಕೆಲಸ ಮಾಡಿಸಿದ್ದೀರಾ?
ಎಲ್ಲಾರ ತುಂಬೋಣ, ಯಾವ ಅಟ್ಪತ್ರ ಕೇಳ್ಬೇಡ.
ಹಾಂ, ಈಗ ಇದು ಪ್ರದರ್ಶನಕ್ಕೆ ಇಲ್ಲ ಮಾರಾಟಕ್ಕೆ ಸರ್?
ಆವತ್ತು ಎರಡಕ್ಕೂ ಉಂಟು ಅಣ್ಣ, ಪ್ರದರ್ಶನಕ್ಕೂ ಉಂಟು, ಮಾರಾಟಕ್ಕೂ ಉಂಟು.
ಎರಡಕ್ಕೂ ಉಂಟು. ಈಗ ಇದನ್ನ ಮಾರಾಟ ಮಾಡಿದ್ರೆ ಇಲ್ಲಿ ಬೇರೆ ಕಡೆ ಎಲ್ಲಾದ್ರೂ ತಗೋತೀರಲ್ಲ ಅಥವಾ ಇಲ್ಲೇ ನೋಡ್ತೀರಾ?
ನಮ್ದು ಇದೇ ಅಣ್ಣ ಉದ್ಯಮ.
ಹಾಂ, ಅಲ್ಲ ನಾನು ಕೇಳ್ತಾರೆ, ಇಲ್ಲಿ ಮಾರಾಟ ಮಾಡಿದ್ರೆ ಇಲ್ಲೇ ಇದೇ ಜಾತ್ರೆಯಲ್ಲಿ ತಗೋತೀರಾ ಇಲ್ಲ ಬೇರೆ ಕಡೆ
ದನ ಕ ಇಲ್ಲೇ ತಗೋತೀವಿ, ಇಲ್ಲ ಹೊರಗಡೆ ತಗೋತೀವಿ, ಹಳ್ಳಿ ಮೇಲೆ ತಗೋತೀವಿ, ಎಲ್ಲಾರ ತಗೋತೀವಿ ಅಣ್ಣ.
ಹಳ್ಳಿ ಮೇಲೆ ತಗೋತೀರಾ? ಜಾಸ್ತಿ ನೀವು ಪ್ರಿಫರ್ ಮಾಡೋದು ಇಲ್ಲಿ ಹಳ್ಳಿ ಮೇಲೆ ಇಲ್ಲ ಜಾತ್ರೆಗಳ?
ಹಳ್ಳಿ ಮೇಲೆ ಅಣ್ಣ, ಹಳ್ಳಿ ಮೇಲೆ, ಹಳ್ಳಿ ಮೇಲೆ.
ಓಕೆ, ಈಗ ಇದಕ್ಕೇನಾದ್ರು ಹೆಸರು ಇಟ್ಟಿದ್ದೀರಾ ನೀವು?
ಏನು ಹೆಸರಿಲ್ಲ ಅಣ್ಣ, ಏನು ಹೆಸರು.
ಏನು ಹೆಸರಿಲ್ಲ. ಮೇವು ಏನೆಲ್ಲ ಹಾಕ್ತಿದ್ದೀರಾ?
ಮಾಮೂಲಿ ಹುಲ್ಲು, ತಿಂಡಿ ಅಷ್ಟೇ.
ಹಾಂ, ಅಷ್ಟೇ.
ಹಸಿ ಮೇವು ಹಾಕಲ್ಲ, ಒಣ ಮೇವು.
ಈಗ ಮೊಟ್ಟೆ ಹಾಲು ಅಂತ ಕೊಡ್ತಾರಲ್ಲ, ಆ ಥರ ಕೊಡ್ತೀರಾ?
ಮೊಟ್ಟೆ ಹಾಲು ಕೊಡ್ತೀವಿ ಅಣ್ಣ. ಹ್ಞೂ ಕೊಡ್ತೀವಿ.
ಎಷ್ಟು ಲೀಟ್ರ್ ಕೊಡ್ತೀರಾ ಹಾಲು?
ಹಾಲು ಎರಡು ಲೀಟ್ರ್ ಅಣ್ಣ.
ಹಾಲು ಎರಡು ಲೀಟ್ರ್ ಕೊಡ್ತೀರಾ? ಈಗ ಏನು ಹೇಳ್ತಿದ್ದೀರಾ ರೇಟ್ ಇದ್ರದ್ದು?
ಇದಕ್ಕೆ ಎಂಟು ಲಕ್ಷ ಹೇಳ್ತೀವಿ ಅಣ್ಣ.
ಎಂಟು ಲಕ್ಷ.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಇದು?
ಕೊಡ್ತೀವಣ್ಣ, ಹೆಚ್ಚು ಕಮ್ಮಿ ತಗೋ ಕಾಯಿಸು ಬಂದವ್ರಿಗೆ ಕೊಡ್ತೀವಿ.
ಹೆಚ್ಚು ಕಡಿಮೆ ಕಾಯಿಸ್ ಬಂದವ್ರಿಗೆ ಕೊಡ್ತೀರಾ? ಓಕೆ ಫೈನ್. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
Nine seven three one four zero four zero four three.
Okay sir, ಇದು ನಿಮ್ದೇನಾ?
ಇವು ನಮ್ಮವೇ ಅಣ್ಣ.
ಸ್ವಲ್ಪ ಜೋರಾಗಿ ಮಾತಾಡ್ತೀರಾ ಸರ್? ಇದಕ್ಕೇನೆಲ್ಲಾಗಿದೆ?
ಕಡೆಯಲ್ಲಿ ಅಣ್ಣ ಇವು. ಹ್ಞೂ ಇವು ಗೇಮೇ ಐತಣ್ಣ, ಸೋಕಿ ಐತಲ್ಲ ಕಬ್ಬು ಗಾಡಿ.
ಕಡೆಯಲ್ಲ ಎಲ್ಲ ಗೇಮೇ ಇತ್ತು, ಸೋಕಿ ಎತ್ತಲ್ಲ, ಕಬ್ಬನ್ ಗಾಡಿ ಚೆನ್ನಾಗಿ ಒಳ್ಳೆ ಬೆಂಡೆತ್ತಿ ಬ್ರೇಕ್ ಹಾಕ್ಬಿಟ್ಟಿದ್ದೀರಾ, ಕೆಲಸಕ್ಕೆ ಗ್ಯಾರಂಟಿ.
ಹ್ಞೂ ಕೆಲ್ಸಕ್ಕೆ ಗ್ಯಾರಂಟಿ ಅಣ್ಣ. ಯಾರ ತಗಲಿ ಯಾರ ತಗಲಿ ಅಣ್ಣ, ಕೆಲ್ಸಕ್ಕೆ ಗ್ಯಾರಂಟಿ. ಹ್ಞೂ ಒಳ್ಳೆ ಕಬ್ಬು ಹೊಡ್ದವಣ್ಣ.
ಒಳ್ಳೆ ಕಬ್ಬು ಹೊಡಿತಿದೆ ನಿಮ್ಮಲ್ಲಿ ಜಾಸ್ತಿ ಕಬ್ಬನ್ ಗಾಡಿ ಜಾಸ್ತಿ ಫ್ಯಾಕ್ಟ್ರಿ ಕಬ್ಬು ಹೊಡಿತೀರಾ?
ಹ್ಞೂ ಕಬ್ಬು ಅಣ್ಣ, ದೊಡ್ಡ ಫ್ಯಾಕ್ಟ್ರಿಗೆ ಫ್ಯಾಕ್ಟ್ರಿಗೆ
ಓಕೆ ಫೈನ್ ಸರ್. ಇದಕ್ಕೆ ಏನು ರೇಟ್ ಹೇಳ್ತಾ ಇದ್ದೀರಾ?
ಎರಡು ಲಕ್ಷ ಐವತ್ತು ಸಾವಿರ.
ಎರಡು ಲಕ್ಷದ ಅರವತ್ತು ಸಾವಿರ ಸರ್.
ಹ್ಞೂ ಹೆಚ್ಚು ಕಮ್ಮಿ ಕೊಡೋದಣ್ಣ.
ಫೈನಲ್ ಹೆಚ್ಚು ಕಮ್ಮಿ ಕೊಡ್ತೀರಾ?
ಹ್ಞೂ
ಒಟ್ಟಲ್ಲಿ ಗೇಮೇ ಇತ್ತು ಸರ್.
ಕೆಲ್ಸಕ್ಕೆ ಗ್ಯಾರಂಟಿ. ಯಾರ ತಗಲಿ
ಈಗ ಕೆಲಸದಕ್ಕೆ ಏನಾದ್ರು ಎಕ್ಸ್ಟ್ರಾ ಕೇರ್ ತಗೋತೀರಾ ನೀವು?
ಏನು ಕೇರಿಲ್ಲ ಅಣ್ಣ, ಮಾಮೂಲಿ ಅದೇ ತಿಂಡಿ ಅದೇ ಹುಲ್ಲು.
ಅದೇ ತಿಂಡಿ ಅದೇ ಹಿಂಡಿ ಬುಸ್ಸ.
ಹ್ಞೂ ಜಾಸ್ತಿ ಕಷ್ಟ ಆದಾಗ ಹಾಲು ಗೀಲು ಕೊಡ್ತಾರೆ.
ಈಗ ಜಾತ್ರೆಗೆ ಅಂತ ಏನಾದ್ರು ರೆಸ್ಟ್ ಕೊಡ್ತೀರಾ?
ಏನಿಲ್ಲ ಅಣ್ಣ, ಡೈಲಿ ಕೆಲಸ ಮಾಡೋದೆ ಅಣ್ಣ ಇವು.
ಏನಿಲ್ಲ. ಈಗ ಕೆಲಸ ಮಾಡ್ಬಿಟ್ಟೆ ಕರ್ಕೊಂಬಂದಿರೋದ ಇಲ್ಲಿಗೆ?
ಹೌದಣ್ಣ. ಈಗ ಕಬ್ಬಿಲ್ಲ ಅಣ್ಣ, ಈಗ ಈಗ ಒಂದು ಸ್ವಲ್ಪ ರೆಸ್ಟು.
ಹಾ ಹಾ
ಸೀಸನ್ ಇದ್ದಾಗ ಅಣ್ಣ ಇವು ಫುಲ್ಲು ಕೆಡೋಗ್ಬಿಡ್ತಾವಣ್ಣ.
ಈಗ ಬೇರೆ ಬಾಡಿಗೆ ಎಲ್ಲ ಇದು ಮಾಡ್ತೀರಾ ಹಂಗಾದ್ರೆ?
ಉಳುಮೆ ಮಾಡ್ತೀವಿ ಈಗ, ಗೊಬ್ಬರ ಗಿಬ್ಬರ ಹೊಡಿತಾವೆ ಊರಲ್ಲಿ.
ಹಾ ಗೊಬ್ಬರ ಗಿಬ್ಬರ ಎಲ್ಲ.
ಮಳ್ಳು ಕೆಲಸ ಏನಿಲ್ಲ ಅಣ್ಣ, ಮಳ್ಳಿಲ್ಲ ಈಗ.
ಹಾ
ಕಬ್ಬಿದ್ದಾಗ ಮಾತ್ರ ಅಷ್ಟೇ ಕೆಲಸ ಇರುತ್ತೆ,
ಇನ್ನು ಮಿಕ್ಕ ಟೈಮಲ್ಲೆಲ್ಲ ರೆಸ್ಟು.
ಫ್ರೀನ ಇವು.
ಓಕೆ, ಅದು ಬಿಟ್ಟರೆ ಈಗ ಫ್ರೀ ಟೈಮಲ್ಲಿ ಏನಾದರೂ ಇದಕ್ಕೆ ವಾಕ್ ಎಲ್ಲ ಮಾಡಿಸ್ತೀರಾ?
ಏನು ಹಾಕಿಲ್ಲ ಅಣ್ಣ, ಏನು ಹಾಕ್ಬೇಕಾಗಿಲ್ಲ ಇವಕ್ಕ.
ಹಾ
ಎಲ್ಲ ಬೆಂಡೆ ಬಿಟ್ಟಿರ್ತೀವಿ, ಇನ್ನೇನು ಹಾಕಿಲ್ಲ. ರೆಸ್ಟ್ ಮಾಡ್ರೆ ಸಾಕಿವು.
ಅಂದರೆ ರೆಸ್ಟ್
ಸಿಕ್ಕಾಪಟ್ಟೆ ಕೆಲಸ ಅಣ್ಣ, ಟನ್ನೇ ಜಾಸ್ತಿ ಹಾಕ್ತೀವಿ ಅಣ್ಣ. ರೋಡಲ್ಲಿ ಏಳು ಟನ್ ಗಂಟೆ ಕಬ್ಬು ತುಂಬ್ತೀವಿ ಇವಕ್ಕ.
ಕಬ್ಬು ತುಂಬ್ತೀರಾ?
ಹಾಂ ನಮ್ಮ ಟ್ಯಾಕ್ಟ್ರ್ ಅಣ್ಣ ಈಚೆಗೆ ಏರ್ಬೇಕು, ಬದಿಗದಲ್ಲೆಲ್ಲ ಇವು.
ಏಳು ಟನ್ನು ಎಂಟು ಟನ್ನು. ಹಾಂ
ಬೆಳಿಗ್ಗೆ ಕಟ್ರೆ ಸಾಯಂಕಾಲ ಗಂಟೆ ಏರೋದೆ ಅಣ್ಣ ಇವು.
ಓಕೆ,
ಹಂಗೆ ನೋಡೋಕೆ ಆಗೋಲ್ಲ ಇವು, ಹಂಗಾಗೋಯ್ತವ.
ಅಂದರೆ ಕೆಲಸ ಟೈಮಲ್ಲೆಲ್ಲ ಚೆನ್ನಾಗಿ ಕೆಲಸ ಮಾಡಿಸ್ಬಿಟ್ಟಿರ್ತೀರಾ?
ಸಿಕ್ಕಾಪಟ್ಟೆ ಕೆಲಸ ಅಣ್ಣ. ಈಗಲೇ ರೆಸ್ಟು ಇವಕ್ಕ, ಫ್ಯಾಕ್ಟ್ರಿ ಏನೋ ರೆಸ್ಟ್ ಇಲ್ಲ ಇವಕ್ಕ.
ಹಾಂ ಹಾಂ ಇನ್ನು ಮಿಕ್ಕ ಟೈಮಲ್ಲಿ ರೆಸ್ಟ್ ಇಲ್ಲ ಸರ್.
ಹಾಂ ಹಾಂ
ಈ ಕಡೆ ಈ ಕಡೆ ನೋಡ್ತಾ ಇದೆ, ಇದು ನಿಮ್ದೇನಾ?
ಅವು ನಮ್ಮ ಅಣ್ಣ ಉಳಿಗೆಲ್ಸ ಮಾತ್ರ ಅವು.
ಅಂದರೆ ಈ ರೇಷ್ಮೆ ಹುಳದ್ದ?
ಏನಣ್ಣ, ರೇಷ್ಮೆ ಹುಳನೂ ಮಾಡ್ಬೋದು, ಮಾಮೂಲಿ ವ್ಯವಸಾಯ, ಭತ್ತ ರಾಗಿ ವ್ಯವಸಾಯಕ್ಕೆ.
ರೇಷ್ಮೆ ಹುಳ. ಹಾಂ ವ್ಯವಸಾಯ. ಹಾಂ ಇದು ಏನು ಹಾಲಲ್ಲ ಏನಲ್ಲಾಗಿದೆ?
ಇಲ್ಲ ಅಣ್ಣ, ಎರಡಲ್ಲೂ ನಾಲ್ಕಲ್ಲು.
ಎರಡಲ್ಲೂ ನಾಲ್ಕಲ್ಲ.
ಹ್ಞೂ
ಇದು ಚೆನ್ನಾಗಿ ಕೆಲಸ ಮಾಡಿಸಿದ್ರ.
ಇವು ಚೆನ್ನಾಗಿ ಕೆಲಸ ಮಾಡೋವಣ್ಣ.
ಇದೇನು ಹೇಳ್ತಿದ್ದೀರಾ ರೇಟು?
ಇವು ಒಂದು ಲಕ್ಷ ಐದು ಸಾವಿರ ಅಣ್ಣ.
ಒಂದು ಲಕ್ಷದ ಐದು ಸಾವಿರ.
ಹ್ಞೂ ಒಂಚೂರು ಕ್ರಾಸ್ ಅಣ್ಣ, ಇಲ್ಲೇ ಕ್ರಾಸು.
ಕ್ರಾಸ್ ಏನು ಒಂಚೂರು ಕ್ರಾಸ ಎಚ್ ಎಫ್ ಸ್ವಲ್ಪ ಕ್ರಾಸ್ ಇದು ಮಾಡಿಸಿದ್ರ.
ಹ್ಞೂ ಪ್ಯೂರ್ ಹಳ್ಳಿ ಕಾರ್ಲೆ ಅಣ್ಣ ಇವು. ಕ್ರಾಸು
ಓಕೆ, ಹಂಗಾಗಿ ಸ್ವಲ್ಪ ರೇಟ್ ಕಡಿಮೆ.
ರೇಟ್ ಕಡಿಮೆ ಅಣ್ಣ.
ಅದು ಪ್ಯೂರ್ hallikar, ಅದಕ್ಕೆ ಸ್ವಲ್ಪ.
ಪ್ಯೂರ್ hallikar ಅಂದ್ರೆ ಅಣ್ಣ, ಎತ್ತು ಕೆಲಸ ಮಾಡೋ ಎತ್ತು ಅಣ್ಣ.
ಹಾಂ
ಯಾವಾಗ ಕೆಲಸ ಮಾಡೋ ಎತ್ತಕ್ಕೆ ಬೆಲೆ ಜಾಸ್ತಿ ಅಣ್ಣ.
ಹಾಂ ಇದು ಸ್ವಲ್ಪ ಒಂಚೂರು ನಾರ್ಮಲ್ ಸಣ್ಣ ಪುಟ್ಟ ಕೆಲಸ ಮಾಡ್ಕೋಬೋದು.
ಹ್ಞೂ ನಾರ್ಮಲ್ ಅಣ್ಣ. ಇನ್ನೂ ಕಬ್ಬು ಹೊಡಿಕ್ಕಾಗಲ್ಲ ಇವು, ಇನ್ನೂ ದೊಡ್ಡವಾಗಬೇಕು.
ಹಾಂ ಇನ್ನೂ ದೊಡ್ಡವಾಗಬೇಕು.
ಹ್ಞೂ
ಓಕೆ, ಇದೇನು ರೇಟ್ ಹೇಳ್ತಿದ್ದೀರಾ?
ಒಂದು ಲಕ್ಷ ಐದು ಸಾವಿರ ಹೇಳ್ತೀವಿ ಅಣ್ಣ.
ಒಂದು ಲಕ್ಷದ ಐದು ಸಾವಿರ.
ಹ್ಞೂ
ಈಗ ಏನೇ ರೇಟ್ ಅಂದ್ರೂ ಬಂದು ಕುತ್ಕೊಂಡು ಮಾತಾಡಬೇಕು.
ಯಾವ ಬಂದರೂ ಹೆಚ್ಚು ಕಮ್ಮಿ ಕೊಡ್ತೀವಿ ಅಣ್ಣ.
ಓಕೆ, ಈಗ ಹನುಮನ್ ನಗರದಲ್ಲಿ ಜಾತ್ರೆ ನಡೀತದೆ ಅಲ್ವಾ?
ಹ್ಞೂ HANUMANTHANAGAR
ನಿಮಗೆ ಈ ಒಂದು ಜಾತ್ರೆನಲ್ಲಿ ಎಲ್ಲ ಫೆಸಿಲಿಟಿ ಇದೆಯಾ?
ಏನಿಲ್ಲ ಅಣ್ಣ, ಎಲ್ಲ ಫೆಸಿಲಿಟಿ ಮಾಡ್ತಾರೆ ಮಾಡ್ತಾರೆ.
ಎಲ್ಲ ಫೆಸಿಲಿಟೀಸ್ ಇದೆ. ರೈತರು ಬರ್ಬೋದು ತಗೊಳಕ್ಕೆ ಹೋಗೋಕ್ಕೆ.
ತರ್ ತಗೋಕ್ ಬರ್ಬೋದು ಅಣ್ಣ, ಏನಿಲ್ಲ.
ಹಾಂ
ವ್ಯವಹಾರ ಏನು ಡೌನ್ ಅದೇ, ಏನು ವ್ಯಾಪಾರ ಏನಂತ ಜಾಸ್ತಿ ಇಲ್ಲ, ತಗೋಬೋದು ಎತ್ತ.
ಹಾಂ ತಗೋಬೋದು.
ಹ್ಞೂ
ಅಂದರೆ ಒಳ್ಳೆ ರೇಟಲ್ಲಿ ಸಿಗುತ್ತೆ ಇಲ್ಲಿ ಬಂದು.
ಸಿಗುತ್ತೆ ಅಣ್ಣ, ಕಮ್ಮಿ ಬೆಲೆಗೆ ಸಿಗುತ್ತೆ ಅಣ್ಣ.
ಓಕೆ ಓಕೆ ಹಾಂ ಓಕೆ, ಇನ್ನೊಂದು ಸರಿ ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಆದಷ್ಟು ಏಳು ಹೇಳ್ತಾರೆ ಅಣ್ಣ ವ್ಯಾಪಾರವ, ಕೊಡ್ತಾರೆ ಅಣ್ಣ ಹೆಚ್ಚು ಕಮ್ಮಿ ದನವ. ತೊಂಬತ್ತೇಳು ಮೂವತ್ತೊಂದು ನಲ್ವತ್ತು ನಲ್ವತ್ತು ನಲವತ್ತ್ಮೂರು.
Okay, thank you.
ನಾವು ಅಣ್ಣ ಮೈಕ್ ಕೊಟ್ಬಿಡು.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಹಿರೇಗೌಡ.
ಹಿರೇಗೌಡರು ಎಲ್ಲಿಂದ ಬರ್ತಾ ಇದ್ರ?
ನಾವು ಇಟ್ನಳ್ಳಿ ಕೊಪ್ಪಲಿಂದ ಬೈದ್ವಿ, ಮಳವಳ್ಳಿ ತಾಲೂಕೇಳಿ.
ಹಿಟ್ನಳ್ಳಿ ಕೊಪ್ಪಲು, ಮಳವಳ್ಳಿ ತಾಲೂಕಾ. ಸರ್ ಏನು ಅನಿಸ್ತದೆ ನಿಮಗೆ ಜಾತ್ರೆ?
ಜಾತ್ರೆ ಒಳ್ಳೇದು, ನಾ ಮಾಡಬೇಕು ಅನ್ಸುತ್ತೆ ಸರ್, ಒಳ್ಳೇದು ಸರ್.
ಖುಷಿ ಅನ್ಸುತ್ತಾ? ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ
ನಾವು ಈ ವರ್ಷ ಫಸ್ಟ್ ಸರ್ ಇಲ್ಲಿ ಬಂದಿರೋದು, ಬಂದು ಈಗ ಪ ಈಗ ಬಂದಿದ್ದೀವಿ ಸರ್.
ಇಲ್ಲಿಗೆ ಬಂದಿರೋದು? ಈಗ ಬಂದಿದ್ದೀರಾ?
ಹಾಂ,
ನೀವೇನು ಸ್ನೇಹಿತರ ಜೊತೆ ಬಂದಿರೋದಾ?
ಇಲ್ಲ, ನಮ್ಮ ಜೊತೆಲಿ ಬಂದಿದ್ದೀವಿ ಸರ್.
ಜೊತೆಲಿ ಬಂದಿದ್ದೀರಾ?
ಹಾಂ,
ಎಷ್ಟು ಜೊತೆ ರಾಸುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು ಇರೋ ತಗೊಂಡ್ಬಂದಿದ್ದೀವಿ ಸರ್.
ಇದು ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನಾಗರಾಜು ಸರ್, ಮಾದ್ರಳ್ಳಿಯಿಂದ, ಮದ್ದೂರು ತಾಲೂಕು.
ಎಲ್ಲಿಂದ ಬರ್ತಾ ಇದ್ದೀರಾ? ಮಾದ್ರಳ್ಳಿ ಯಾವ ತಾಲೂಕು ಬರುತ್ತೆ? ಮದ್ದೂರು ತಾಲೂಕು. ಈಗ HANUMANTHANAGAR ಜಾತ್ರೆ ನಡೀತಾ ಇದೆ, ನೀವು ಎಷ್ಟು ಜೊತೆ ರಾಸುಗಳನ್ನ ಕರ್ಕೊಂಡು ಬಂದಿದ್ದೀರಾ?
ಹೌದು ಸರ್. ಸರ್ ಎರಡು ಜೊತೆ.
ಎರಡು ಜೊತೆ ಕರ್ಕೊಂಡು ಬಂದಿದ್ದೀರಾ?
ಹಾಂ,
ಏನು ಅನಿಸ್ತಾ ಇದೆ ನಿಮಗೆ ಜಾತ್ರೆ?
ಜಾತ್ರೆ ನಮಗೆ ಇಂಪ್ರೂವ್ ಮಾಡಬೇಕು, ಇನ್ನೂ ಇನ್ನೂ ಇಂಪ್ರೂವ್ ಮಾಡಬೇಕು ಅನ್ನಿಸ್ತದ ಸರ್.
ಇನ್ನೂ ಇಂಪ್ರೂವ್ ಮಾಡಬೇಕು ಅಂತ ಅನಿಸ್ತಾ ಇದೆಯಾ?
ಹೌದು ಸರ್.
ಈಗ ಇಂಪ್ರೂವ್ ಮಾಡಬೇಕು ಅಂದ್ರೆ ಏನೆಲ್ಲ ಸ್ಟೆಪ್ಸ್ ತಗೋಬೇಕು ಸರ್ ನೀವು ರೈತರುಗಳು?
ಏ ರೈತರು ಪ್ರೋತ್ಸಾಹ ಕೊಡ್ಬೇಕು ಸರ್.
ರೈತರಿಗೆ ಪ್ರೋತ್ಸಾಹ ಕೊಡ್ಬೇಕಾ?
ಹೌದು ಸರ್.
ನೀವು ರೈತರುಗಳು ಏನ್ ಮಾಡ್ಬೇಕು?
ನಾವು ರೈತರುಗಳು ಎಲ್ಲ ಅಲ್ಲಿ ಅಕ್ಕಪಕ್ಕ ಹಳ್ಳಿಯವರೆಲ್ಲ ಬಂದು ದನ ಕಟ್ಟಬೇಕು ಸರ್, ದನ ಕಟ್ಟಬೇಕು ಸರ್.
ಹಳ್ಳಿಯಿಂದ ಬಂದು ದನ ಕಟ್ಟಬೇಕು. ಓಕೆ, ಈಗ ಎಲ್ಲ ಎಲ್ಲ ಬರ್ತಾ ಇದೆಯಾ?
ಬರ್ತಾ ಇದೆ ಸರ್,
ಬರ್ತಾ ಇದೆಯಾ?
ಬರ್ತಾ ಇದೆ ಸರ್.
ಓಕೆ, ಈಗ ಮೊದಲನೇ ದಿನ ಇವತ್ತು.
ಹೌದು ಸರ್,
ಓಕೆ, ರಾಸುಗಳೆಲ್ಲ ನೀವು ಕರ್ಕೊಂಡು ಬಂದಿದ್ದೀರಾ, ಬೇರೆಯವರು ಬರ್ತಾ ಇದ್ದಾರೆ.
ಹೌದು ಸರ್, ಬರ್ತಾರ ಸರ್.
ಓಕೆ, ಏನ್ ಹೇಳ್ತಿದ್ದೀರಾ ರೇಟ್ ಇದಕ್ಕೆ?
ಈಗ ಒಂದೂವರೆ ಲಕ್ಷ ಹೇಳ್ತಿದ್ದೀವಿ ಸರ್.
ಒಂದೂವರೆ ಲಕ್ಷ ಹೇಳ್ತಿದ್ದೀರಾ?
ಹೌದು ಸರ್.
ಏನೆಲ್ಲ ಆಗಿದೆ ಇದು?
ಕಡ ಬಿದ್ದಿದೆ ಸರ್.
ಕಡೆ ಬಿದ್ದಿದೆ. ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಕೆಲಸ ಎಲ್ಲ ಕೆಲಸದೇ ತಗೊಳ್ಳಿ ಸರ್ ಇವು.
ಕೆಲಸ ಇತ್ತು.
ಹೌದು ಸರ್.
ನಿಮ್ಮಲ್ಲಿ ಜಾಸ್ತಿ ಏನು ಕೆಲಸ ಮಾಡಿಸ್ತೀರಾ?
ಸರ್ ಕಬ್ಬು ಫ್ಯಾಕ್ಟ್ರಿ ಕಬ್ಬು ಹೊಡೋದು ಸರ್.
ಹಾಂ, ಫ್ಯಾಕ್ಟ್ರಿ ಕಬ್ಬು ಹೊಡಿತೀರಾ?
ಹೌದು ಸರ್.
ಎಷ್ಟು ಹೊಡೆದಿರಾ ಸರ್ ಮ್ಯಾಕ್ಸಿಮಮ್ಮು?
ಮ್ಯಾಕ್ಸಿಮಮ್ ಇನ್ನೂರ ರೇಟ್ ನೋಡಿದ್ರ ಸರ್.
ಇನ್ನೂರೈವತ್ತು ಟನ್ ಹೊಡೆದಿದ್ಯಾ?
ಹೌದು ಸರ್.
ಈಗ ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡುವ ಸರ್?
ಫೈನಲ್ ಅಂದರೆ ಒಂಚೂರು ಹೆಚ್ಚು ಕಡಿಮೆ ಕೊಟ್ಬಿಡ್ತೀವಿ ಸರ್.
ಹೌದಾ? ಫೋನ್ ನಂಬರ್ ಹೇಳ್ತೀರಾ ತಮ್ಮದು?
Nine six three two six four five two double seven sir.
ಹ್ಞೂ ಹ್ಞೂ Okay, thank you.
ಹ್ಞೂ ಆಯ್ತು ಅಂದ್ರೆ ನೋಡ್ರಿ. ನಮಸ್ಕಾರ, ತಮ್ಮ ಹೆಸರು?
ಹಾಂ ನಮಸ್ಕಾರ. ಮರ್ಸ್ವಾಮಿ ಅಂದ್ಬಿಟ್ಟು
ಮರಸ್ವಾಮಿ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಸಟ್ಟಳ್ಳಿಯಿಂದ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ.
ಶೆಟ್ಟಳ್ಳಿ. ಯಾವ ತಾಲೂಕು ಬರುತ್ತೆ? ಮದ್ದೂರು ತಾಲೂಕು. ಈಗ ಹಾಂ ಈಗ ಹನುಮಂತ ನಗರದಲ್ಲಿ ಜಾತ್ರೆ ನಡೀತಾ ಇದೆ, ಏನು ಅನ್ಸುತ್ತೆ?
ಹಾಂ, ಜಾತ್ರೆ ಜಾತ್ರೆಗೆ ಬಂದವಿ.
ಜಾತ್ರೆಗೆ ಬಂದಿದ್ದೀರಾ?
ಹಾಂ,
ಎಷ್ಟು ಜೊತೆ ರಾಸುಗಳನ್ನ ಕರ್ಕೊಂಡು ಬಂದಿದ್ದೀರಾ? ಎಷ್ಟು ಜೊತೆ ಇದೆ ನಿಮ್ದು?
ಎಷ್ಟ ನಮ್ಮವು ಒಂಬತ್ತು ಜೊತೆ ಅವ.
ಒಂಬತ್ತು ಜೊತೆ ಇದೆಯಾ?
ಹಾಂ, ಒಂಬತ್ತು ಜೊತೆ.
ನಿಮ್ದು ಸ್ವಂತ ಎಷ್ಟಿದೆ?
ಸೊಂಬ ಮೂರವ.
ಸ್ವಂತ ಮೂರಿದೆಯಾ?
ಹ್ಞೂ
ನಿಮ್ದೇನಾಯ್ತು?
ಹ್ಞೂ ಕಡೆ ಆಗದು.
ಏನೆಲ್ಲಾಗಿದೆ? ಕಡೆ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಹ್ಞೂ ಹಾಂ, ಕೆಲಸ ಎಲ್ಲ ಮಾಡೋದು.
ಏನು ಹೇಳ್ತಿದ್ದೀರಾ ರೇಟು?
ಎಂಬತ್ತು ಹೇಳ್ತಾವೆ.
ಎಂಬತ್ತು ಹೇಳ್ತಾ ಇದ್ದೀರಾ? ಏನು ಕಡ್ಸ ಇದು?
ಹಾಂ,
ಫೈನಲ್ ಅಂದ್ರೆ ಎಷ್ಟು ಬಿಡ್ಬೋದು?
ಏನು ಒಂದು ಎರಡು ಮೂರು ಬಿಡ್ಬೋದು.
ಓಕೆ ಬನ್ನಿ. ಇಲ್ಲಿ ಮಲಗಿರೋದು ನಿಮ್ದೇನಾ?
ಹಾಂ,
ಇದು ಎಷ್ಟು ತಿಂಗಳು ಕರುಗಳಿವು? ಹಾಲಲ್ಲ ಏನು?
ಈಗ ಎರಡಲ್ಲ.
ಎರಡಲ್ಲಿ ಬಿದ್ದಿದೆ.
ಹ್ಞೂ
ಏನು ಹೇಳ್ತಿದ್ದೀರಾ ರೇಟು?
ಇವಕ್ಕೆ ಎಪ್ಪತ್ತಾರು ಹೇಳ್ತಾನೆ.
ಎಪ್ಪತ್ತಾರು ಹೇಳ್ತಿದ್ರಾ? ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಹ್ಞೂ ಹಾಂ, ಕೆಲಸ ಮಾಡೋದು.
ಕುಂಟೆ ಗಿಂಟೆ ಎಲ್ಲ ಹೊಡ್ಸೋದೆಲ್ಲ ಮಾಡಿಸಿದ್ದೀರಾ?
ಹಾಂ ಹಾಂ, ಎಲ್ಲ ಎಲ್ಲ ಹೊಡೆದ ಇದೆ.
ಏನು ಹೇಳ್ತಿದ್ದೀರಾ ರೇಟ್ ಇದಕ್ಕೆ?
ಎಪ್ಪತ್ತಾರು ಹೇಳ್ತವೆ.
ಎಪ್ಪತ್ತಾರು.
ಹ್ಞೂ
ಓಕೆ, ಇದು
ಇವಕ್ಕೆ ಎಂಬತ್ತೈದು ಹೇಳ್ತವೆ.
ಎಂಬತ್ತೈದು.
ಹ್ಞೂ ಎರಡಲ್ಲು.
ಏನೆಲ್ಲ ಆಗೈತೆ ಇದಕ್ಕೆ? ಎರಡಲ್ಲ. ಕಡ್ಸ?
ಹ್ಞೂ
ಇದರಲ್ಲೆಲ್ಲ ಕೆಲಸ ಎಲ್ಲ ಮಾಡಿಸಿದ್ದೀರಾ?
ಹಾಂ, ಎಲ್ಲ ಕೆಲಸ ಮಾಡೋದು.
ನಿಮ್ಮ ಹತ್ರ ಎಲ್ಲ ಕೆಲ್ಸತ್ತೆ ಜಾಸ್ತಿನಾ?
ಹಾಂ ಹಾಂ, ಕೆಲಸ ಐತದ, ಕೆಲಸ ಐತೆ.
ಕೆಲ್ಸತ್ತೆ, ಶೋಕಿ ಎತ್ತಿಲ್ಲ.
ಸೋಗ್ಯತಿಲ್ಲ, ಅವ ಬೇರೆಯವರು ಸೋಕಿತ್ತು,
ಇದು ನಿಮ್ದೇನಾ?
ಬೇರೆಯವರು.
ಅದು ಬೇರೆಯವ್ರದ್ದಾ?
ಹ್ಞೂ ಹಾಂ, ನಮ್ಮ
ಇಷ್ಟೇ ಒಟ್ಟಿನಲ್ಲಿ ಈಗ ನಿಮ್ದು ಇಷ್ಟ. ಓಕೆ, ಮೇವು ಏನೆಲ್ಲ ಹಾಕ್ತಾ ಇದ್ದೀರಾ?
ಹಿಂಡಿ, ಬೂಸ, ರವೆ ಬೂಸ.
ಹಾಂ, ಓಕೆ ಓಕೆ, ಇಷ್ಟ ಆಗ್ತಾ ಇದ್ದೀರಾ. ಓಕೆ, ಇದು ಬಿಟ್ಟರೆ ನೀವು ಬೇರೆ ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಇದಕ್ಕೆ ಹೋಯ್ತೀವಿ, ಮುಡ್ತಿಗೆರ್ಗೂ ಹೋಗಿದ್ದೋ.
ಹಾಂ,
ಪುನಃ ಇಲ್ಲಿ ಪುನಃ ಜಾತ್ರೆ ಎಲ್ಲೆಲ್ಲಿ ಸಿಗ್ತಾವಲ್ಲ ಅಲ್ಲಿ ಹೋಯ್ತಾ
ಅಲ್ಲೆಲ್ಲ ಹೋಗ್ತಾರೋ ಅಥವಾ ತೊಗೊಳೋದು ಮಾಡೋದು ಅದೆಲ್ಲ ಮಾಡ್ತಾರೆ.
ಮಾಡೋದು ಕೊಡ್ತಾ ಇರ್ತೀವಿ.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ? phone number
Phone number phone number ಏಳು ಮೂರು
ಏಳು ಮೂರು
ಐದು ಮೂರು ಐದು ಆರು ಐದು ಎಂಟು ಮೂರು ಮೂರು ಲಾಸ್ಟ್.
ಐದು ಮೂರು ಐದು ಆರು ಐದು ಎಂಟು ಮೂರು ಮೂರು. Thank you. ಇನ್ನು ಏನು ಒಂದು ಜಾತ್ರೆ ನಡೀತದೆ. ಜಾತ್ರೆ ಬಂದ್ಬಿಟ್ಟು ನಾಳೆಯಿಂದ ರಂಗೇರುತ್ತೆ. ಸೊ ಹಾಗಾಗಿ ರೈತರುಗಳು ತಮ್ಮ ರಾಸುಗಳಿಗಾಗಿ ಶಾಮಿಯಾನ ಹಾಕೋದಿರ್ಬೋದು, ಹಾಗೆ ಹೂವಿನ ಅಲಂಕಾರ ಮಾಡೋದಿರ್ಬೋದು. ಸೊ ಈ ರೀತಿ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಸರ್ ನಮಸ್ಕಾರ,
ಬಿದ್ರಳ್ಳಿಯಿಂದ ರವಿ ಅಂತ.
ನಿಮ್ಮ ಹೆಸರು? ರವಿ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ಬಿದ್ರಳ್ಳಿಯಿಂದ.
ಹಾ,
ಎರಡೆರಡಲ್ಲು.
ಎರಡೆರಡಲ್ಲ?
ಹಾಂ,
ಏನ್ ಕೆಲ್ಸ ಇದು?
ಕೆಲಸದ ಕೆಲಸ ಆರಂಭ ಮಾಡೋದು.
ಆರಂಭ ಮಾಡಿದೆ. ಕುಂಟೆ ಗಿಂಟೆ ಎಲ್ಲ ಹೊಡ್ಸಿದ್ದೀರಾ?
ಹಾಂ ಹಾಂ,
ಏನ್ ಏನ್ ರೇಟ್ ಹೇಳ್ತಿದ್ದೀರಾ?
ಅರವತ್ತ ಐದು ಹೇಳ್ತಾ ಇದ್ದೇನೆ.
ಅರವತ್ತೈದು ಹೇಳ್ತಿದ್ರಾ?
ಹಾಂ,
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು?
ಬ ಒಂದು ಅರವತ್ತೆರಡು ಬಂದರೆ ಬಿಟ್ಬಿಡ್ತೀನಿ ಸರ್.
ಓಕೆ, ಮೇವೇನೆಲ್ಲ ಹಾಕ್ತಾ ಇದ್ದೀರಾ?
ಮೇವು ಮಾಮೂಲಿ ಒಣಹುಲ್ಲು, ರಾಯಿ ಕಡ್ಡಿ, ಪುನಃ ತಿಂಡಿ ರವೆ ಬೂಸ ಹಾಕ್ತಾಯಿದ್ದೀನಿ ಅಷ್ಟೇ.
ಹಾಂ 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 ಓಕೆ, ಇಷ್ಟೆಲ್ಲ ಹಾಕೊಂಡು ಮೇಂಟೈನ್ ಮಾಡ್ತಾರೆ.
ಮೇವು ಹಾಂ, ಮೇವು.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಫೋನ್ ನಂಬರ್ ನಮಗೆ ಗೊತ್ತಿಲ್ಲ.
ಫೋನ್ ನಂಬರ್ ಇನ್ನು ಇವರ ಒಂದು ನಂಬರ್ ಬಂದ್ಬಿಟ್ಟು nine six nine double six three two double three eight six two, ಇದು ಇವ್ರ ನಂಬರ್ ಆಗಿರುತ್ತೆ. ನಿಮ್ಗೇನಾದ್ರು ರಾಸುಗಳು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. Thank you.
ಹೈ.